ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಕರಿ ಕಾಳುಮೆಣಸು ಇದರ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂತ ಇವತ್ತು ಬಂದಿದ್ದೇನೆ. ನಿಮಗೆ ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತು. ಇದರ ಪೂರ್ತಿ ಕೊನೆ ತನಕ ನೋಡಿ, ಯಾಕೆಂದರೆ ಇದರ ಗುಣಗಳು ಏನು ಅಂತ ಎಲ್ಲ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಅರ್ಧಂಬರ್ಧ ನೋಡೋದ್ರಿಂದ ನಿಮಗೇನು ಅಂದರೆ ನಿಮ್ಮ ಆರೋಗ್ಯ ನೀವೇ ಹಾಳು ಮಾಡ್ಕೊಳ್ತೀರಿ. ಅದಕ್ಕೋಸ್ಕರ ನಿಮ್ಗೆ ಆರೋಗ್ಯ ಬೇಕಾ, ಇದನ್ನು ಖಂಡಿತವಾಗಿಯೂ ನೋಡಿ, ಇದರ ಉಪಯೋಗನ ನೀವು ಪಡ್ಕೋಬೇಕು. ಆದ್ದರಿಂದ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ನೀವು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕರಿಕಾಳು ಮೆಣಸು ಕ್ಯೂಬೆಕ್ ಪೆಪ್ಪರ್ ಬಗ್ಗೆ ಸಂಪೂರ್ಣ ಮಾಹಿತಿ. ಕರಿಕಾಳು ಮೆಣಸು ಯಾವ ಜಾತಿಗೆ ಸೇರಿದೆ ಅಂತಂದರೆ, ಕರಿಕಾಳು ಮೆಣಸು ಪೈಪರ್ ಕ್ಯೂಬೇಬಾ ಅಂತ ವನ್ಯ ಸಸ್ಯಗಳಿಗೆ ಸೇರಿದ್ದು ಒಂದು ಸೇರಿರ್ತಕ್ಕಂಥ ಒಂದು ಮೆಣಸು ಪ್ರಭೇದವಾಗಿದೆ. ಇದನ್ನು ಸಾಮಾನ್ಯವಾಗಿ ಕ್ಯೂಬೇಬಾ ಪೆಪ್ಪರ್ ಅಥವಾ ಜಾವಾ ಪೆಪ್ಪರ್ ಅಂತ ಕೂಡ ಕರೀತಾರೆ. ಇದು ತದ್ರೂಪವಾದ ಮೆಣಸು ಪ್ರಭೇದವಾಗಿದ್ದು ಅದರ ಬೀಜಗಳು ಗಟ್ಟಿಯಾದ ಬಾಹ್ಯಪಟಲವನ್ನು ಹೊಂದಿರುತ್ತೆ. ಈ ಮೆಣಸಿನ ಉಪಯೋಗಗಳು ಏನಪ್ಪ ಅಂತಂದರೆ, ಕರಿಕಾಳು ಮೆಣಸು ಮುಖ್ಯವಾಗಿ ಆಯುರ್ವೇದದಲ್ಲಿ ವಿಶೇಷವಾದ ಗುಣ ಇದರ ಔಷಧಿ ಗುಣ ತಿಳಿಸಿದ್ದಾರೆ. ಕರಿಕಾಳು ಮೆಣಸು ಆಹಾರ ಹಾಗೂ ಔಷಧಿಯ ಪ್ರಯೋಜನಗಳಿಗೆ ಬಳಸಲಾಗುತ್ತೆ. ಇದರ ತೀಕ್ಷ್ಣ ತೆಳು ಹಾಗೂ ಸುಗಂಧ ದ್ರವ್ಯವನ್ನು ಸಮಾನ ಪ್ರಮಾಣದಲ್ಲಿ ಹೊಂದಿರುವ ಕಾರಣ ಇದನ್ನು ವಸಾಹತು ಯುಗದಿಂದಲೂ ಮಸಾಲೆ ಮತ್ತು ಔಷಧಿಯಾಗಿ ಬಳಸಲಾಗುತ್ತೆ. ಆಯುರ್ವೇದದಲ್ಲಿ ಕರಿಕಾಳು ಮೆಣಸಿನ ಮಹತ್ವ ಹೀಗಿದೆ. ಆಯುರ್ವೇದದಲ್ಲಿ ಇದನ್ನು ಹಲವಾರು ಆರೋಗ್ಯ ಸಮಸ್ಯೆಗಳ ಚಿಕಿತ್ಸೆಗೆ ಬಳಸಲಾಗುತ್ತೆ. ಇದರ ಪ್ರಮುಖ ಗುಣಗಳು ಏನಪ್ಪ ಅಂದರೆ, ಅಗ್ನಿದೀಪನ, ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತೆ. ಕಫಘ್ನ, ಕೆಮ್ಮು ಮತ್ತು ಉಸಿರಾಟದ ಸಮಸ್ಯೆಗಳಿಗೆ ಇದು ತುಂಬ ಲಾಭಕಾರಿ.
ಮತ್ತು ಶ್ಲೇಷ್ಮ ನಿವಾರಕ, ಅತಿಯಾದ ಶ್ಲೇಷ್ಮ ವಿಕಾರವನ್ನು ಕಡಿಮೆ ಮಾಡುತ್ತೆ. ಮೂತ್ರವರ್ಧಕ, ಮೂತ್ರನ ಜಾಸ್ತಿ ಮಾಡುತ್ತೆ. ಅದಾದಮೇಲೆ ಆಮಪಾಚಕ, ದೇಹದಲ್ಲಿರ್ತಕ್ಕಂಥ ವಿಷಕಾರಿ ಟಾಕ್ಸಿನ್ಸ್ ಏನಿದೆಯೋ ಆ ಪದಾರ್ಥಗಳನ್ನು ಹೊರ ಹಾಕೋದ್ರಿಂದ ನಮಗೆ ದೇಹದ ಆರೋಗ್ಯ ಚೆನ್ನಾಗಿ ಸಿಗುತ್ತೆ. ಅದಾದಮೇಲೆ ಕರಿಕಾಳು ಮೆಣಸು ಬಳಸುವ ಮತ್ತು ಯಾವ ರೋಗನ ಗುಣಪಡಿಸುತ್ತೆ ಮತ್ತು ಇದರ ಉಪಯೋಗದ ವಿಧಾನ ಹೇಗಪ್ಪ ಅಂತಂದರೆ, ಉಸಿರಾಟದ ಸಮಸ್ಯೆಗಳು ಯಾವುದು, ರೆಸ್ಪಿರೇಟರಿ ಇಶ್ಯೂಸು ಅಂತಂದರೆ ಯಾವುದು ಅಂದರೆ ಈ ಶೀತ, ಕೆಮ್ಮು, ಅಸ್ತಮ, ಸೈನಸೈಟಿಸು ಸಮಸ್ಯೆಗಳಿಗೆ ತುಂಬ ಉಪಯುಕ್ತ. ಕೆಲವು ಟೈಮು ರಾತ್ರಿ ನಿದ್ದೆ ಬರಲ್ಲ, ಒದ್ದಾಡ್ತಾರೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಬೆಳಗ್ಗೆ ಎಲ್ಲ ಕೆಲಸ ಮಾಡೋಕ್ಕಿಲ್ಲ, ಮನಸ್ಸಿನ್ನೇನೋ ಆಗ್ಬಿಟ್ಟಿರುತ್ತೆ, ಉದ್ರೇಕವಾಗಿರುತ್ತೆ, ಇನ್ನೊಂದಾಗುತ್ತೆ, ಟೆನ್ಷನ್ ಜಾಸ್ತಿ ಆಗುತ್ತೆ, ಎಲ್ಲ ಆಗುತ್ತೆ. ಆದ್ದರಿಂದ ಇದರ ನಿವಾರಣೆಗೆ ಇದನ್ನು ಹೇಗಪ್ಪ ಬಳಸೋದು ಅಂತಂದರೆ, ತುಪ್ಪ ಮತ್ತು ಬೆಲ್ಲ, ತುಪ್ಪ ಮತ್ತು ಬೆಲ್ಲದೊಂದಿಗೆ ಬೆರೆಸಿ ಇದನ್ನ ಹಾಗೆ ಸೇವಿಸೋದ್ರಿಂದ ನಿಮಗೆ ಈ ರೆಸ್ಪಿರೇಟರಿ ಪ್ರಾಬ್ಲಮ್ ಎಲ್ಲ ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಜೀರ್ಣಕ್ರಿಯೆ ಸಂಬಂಧಿತ ತೊಂದರೆಗಳು ಏನು, ಅಪಚನ, ಹೊಟ್ಟೆ ಉರಿಯೂತ, ವಾತ ಮತ್ತು ಅಜೀರ್ಣಕ್ಕೆ ಇದು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಇದನ್ನು ಹೇಗಪ್ಪ ಬಳಸೋದು ಅಂತಂದರೆ, ಒಂದು ಹೆಬ್ಬೆರಳಷ್ಟು ಮೆಣಸಿನ ಪುಡಿನ ಬಿಸಿ ನೀರಿನೊಂದಿಗೆ ಕುಡಿಯೋದ್ರಿಂದ ಈ ಜೀರ್ಣಕ್ರಿಯೆ ಸಮಸ್ಯೆ ಖಂಡಿತವಾಗಿಯೂ ಸರಿ ಹೋಗುತ್ತೆ. ಈ ಮೂತ್ರಕೋಶ ಮತ್ತು ಮೂತ್ರಪಿಂಡದ ಸಮಸ್ಯೆ ಯಾರಾಗಿದೆ ಖಂಡಿತವಾಗಿ ಇದನ್ನ ಬಳಸಿ ಅಂತಲೇ ಹೇಳ್ತೀನಿ. ಯೂರಿನರಿ ಇಶ್ಯೂಸ್ ಅಂತ ಇದಕ್ಕೆ ಇದು ಮೂತ್ರವರ್ಧಕ ಗುಣ ಹೊಂದಿದೆ. ಜೊತೆಗೆ ಕಿಡ್ನಿ ಸ್ಟೋನ್ ನಿವಾರಣೆ ಕೂಡ ಇದು ಖಂಡಿತವಾಗಿ ಮಾಡುತ್ತೆ. ಅದಕ್ಕೋಸ್ಕರ ಇದನ್ನು ಹೇಗಪ್ಪ ಉಪಯೋಗಿಸೋದು ಅಂತಂದರೆ, ಹಾಲಿನಲ್ಲಿ ಒಂದು ಚಿಟಿಕೆ ಪುಡಿ ಸೇರಿಸಿ ಇದನ್ನು ಪ್ರತಿನಿತ್ಯ ಕುಡಿಯೋದ್ರಿಂದ ಕಿಡ್ನಿ ಸಮಸ್ಯೆ ಎಲ್ಲ ನಿವಾರಣೆ ಆಗ್ತಾ ಬರುತ್ತೆ. ಈ ಲೈಂಗಿಕ ಸಮಸ್ಯೆ ಕೂಡ ಇದು ಸಂಪೂರ್ಣವಾಗಿ ಒಳ್ಳೆಯ ಔಷಧ ಅಂತ ಹೇಳ್ಬಿಟ್ಟು ಹೇಳೋದು. ಪುರುಷರಲ್ಲಿ ಸ್ಪರ್ಮ್ ಕೌಂಟು ತುಂಬ ಹೆಚ್ಚು ಮಾಡುತ್ತೆ. ಆದ್ದರಿಂದ ಈ ಮೆಣಸನ್ನು ಬಳಸ್ತಾ ಇರೋದ್ರಿಂದ ಯಾರಿಗೆ ಕಫ ಜಾಸ್ತಿ ಉಂಟಾಗಿರುತ್ತೆ ಅಂಥವರೆಲ್ಲ, ಸಾಮಾನ್ಯ ಈಗ ದೇಶದಲ್ಲಿ ಏನಾಗಿದೆ ಅಂತಂದರೆ, ಅದರಲ್ಲೂ ಬೆಂಗಳೂರಿನಲ್ಲಿ ಕಫದ ಸಮಸ್ಯೆ ಇರೋರೇ ತುಂಬ ಜಾಸ್ತಿ.
ದಿನನಿತ್ಯ ಅದನ್ನ, ಯಾಕೆಂದರೆ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತಂದರೆ ಏನಂದರೆ ಕಫ ಹೊರಗಡೆ ಹಾಕಲ್ಲ ಅದು. ದಿನನಿತ್ಯ ಪ್ರತಿನಿತ್ಯ ಇದ್ರ ಮುಂದೆ ಕೂತಿರೋದು, ಈ ಕಂಪ್ಯೂಟರ್ ಮುಂದೆ ಕೂತಿರೋದು, ಇನ್ನೊಂದು ಮಾಡೋದು ಮತ್ತೊಂದು ಮಾಡೋದು ಅಂಥವ್ರಿಗೆ ಏನಾಗುತ್ತೆ ಅಂತಂದರೆ ಈ ದೋಷ ಉಂಟಾಗ, ಲೈಂಗಿಕ ದೋಷ ಉಂಟಾಗ್ಬಿಡುತ್ತದೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ ಹಾಲಿನಲ್ಲಿ ಇದ್ರ ಜೊತೆ ಬೆರೆಸ್ಕೊಂಡು ಕುಡಿದಾಗ ಈ ದೋಷ ಎಲ್ಲ ನಿವಾರಣೆ ಆಗುತ್ತೆ ಅಂತ. ಈ ಕರಿಕಾಳು ಮೆಣಸಿನಲ್ಲಿ ಪೌಷ್ಟಿಕಾಂಶಗಳು ಏನಿದೆ, ಪ್ರತಿ 100 ಗ್ರಾಮ್ನಲ್ಲಿ ಏನೇನಿದೆ ಅಂತ ಹೇಳ್ಕೊಳ್ಳೋಣ. ಇದು ಕ್ಯಾಲೋರಿಗಳಲ್ಲಿ 280 ಕ್ಯಾಲೋರಿ ಪೂರ್ತಿ ಇರುತ್ತೆ. ಅದರಿಂದ ಒಳ್ಳೆ ಶಕ್ತಿವರ್ಧಕ. ಪ್ರೋಟೀನು 11.5 ಗ್ರಾಮ್ ಇರುತ್ತೆ. ಕೊಬ್ಬು 5.8 ಗ್ರಾಮ್ ಇರುತ್ತೆ. ಕಾರ್ಬೋಹೈಡ್ರೇಟು 42.6 ಗ್ರಾಮ್ ಇರುತ್ತೆ. ಫೈಬರು 21.2 ಗ್ರಾಮ್ ಇರುತ್ತೆ. ಕ್ಯಾಲ್ಸಿಯಮ್ಮು 440 ಮಿಲಿಗ್ರಾಮ್ ಇರುತ್ತೆ. ಲೋಹ ಅಂದರೆ ಅದರಲ್ಲಿ ಐರನ್ ಮುಖ್ಯವಾಗಿ 12.5 ಮಿಲಿಗ್ರಾಮ್ ಇರುತ್ತೆ. ವಿಟಮಿನ್ ಸಿ 2.5 ಮಿಲಿಗ್ರಾಮ್ ಇರುತ್ತೆ. ವಿಟಮಿನ್ B6 0.3 mg ಇರುತ್ತೆ, ಮಿಲಿಗ್ರಾಮ್ ಇರುತ್ತೆ. ಆದ್ದರಿಂದ ಇದು ಹೇರಳವಾಗಿರ್ತಕ್ಕಂಥ ಒಂದು ನ್ಯೂಟ್ರಿಷನಲ್ ಗುಣ ಹೊಂದಿದೆ. ಸಾಮಾನ್ಯ ಹೊರಗಡೆ ಬಾಕಿ ನ್ಯೂಟ್ರಿಯೆಂಟ್ಸ್ ತಗೊಳ್ಳೋ ಬದಲು ಇದನ್ನು ಬಳಸೋದು ತುಂಬ ಒಳ್ಳೆಯದು. ಹಾಗಾದರೆ ದಿನನಿತ್ಯ ಎಷ್ಟಪ್ಪ ಇದನ್ನು ಬಳಸಬಹುದಪ್ಪ ಅಂತಂದರೆ ಸಾಮಾನ್ಯವಾಗಿ 1ರಿಂದ 3 ಗ್ರಾಮ್ನಷ್ಟು ಬಳಸ್ಬೋದು. ಅಂದರೆ ಒಂದು ಚಿಟಿಕೆ ಪುಡಿ ರೂಪದಲ್ಲಿ ಸೇವಿಸಿದ್ರೆ ಸಾಕಾಗುತ್ತೆ. ದಿನನಿತ್ಯ 2ರಿಂದ 3 ಬಾರಿ ಬಳಸ್ಬೋದು. ಆದರೆ ಅತಿಯಾಗಿ ಸೇವಿಸಿದರೆ ಹೊಟ್ಟೆ ಉರಿಯೂತ ಶುರುವಾಗಿ, ಹೊಟ್ಟೆ ಉಬ್ಬರ ಶುರುವಾಗಿ ಲಿವರ್ ಡ್ಯಾಮೇಜಸ್ ಆಗೋ ಚಾನ್ಸಸ್ಸು ಇರುತ್ತೆ. ಅಲೋಪತಿಯಲ್ಲಿ ಇದರ ಪ್ರಸ್ತಾಪ ಇದೆಯಾ ಅಂತ ಕೇಳಿದರೆ ಅಷ್ಟಾಗಿ ಇದರಲ್ಲಿ ಅಲೋಪತಿ ಚಿಕಿತ್ಸೆಯಲ್ಲಿ ಇದನ್ನು ನೇರವಾಗಿ ಬಳಸಿ ಇದ್ದರೂ ಕೂಡ ಕಫ ಮತ್ತು ಕಫ ಕಡಿಮೆ ಮಾಡೋ ಔಷಧಿ ಮತ್ತು ಈ ಕಫ ಕಡಿಮೆ ಮಾಡೋ ಔಷಧಿ ಅಂದರೆ ನ್ಯೂಕ್ಲಿಯಾಟಿಕ್ ಅಂತ ಏನು ಹೇಳ್ತಾರೆ, ನ್ಯೂಕ್ಲಿಯಾಟಿಕ್ಗಳಲ್ಲಿ ಇದನ್ನ ಬಳಸ್ತಾರೆ. ಜೀರ್ಣಕ್ರಿಯೆ ವರ್ಧಕ, ಡೈಜೆಸ್ಟಿವ್ ಏಡ್ಸ್ ಏನಿದೆಯೋ ಅದರಲ್ಲಿ ಒಂದು ಸ್ವಲ್ಪ ಕಾಣಿಸ್ಕೊಳ್ಳುತ್ತೆ. ಕರಿಕಾಳಿನ ಮೆಣಸಿನ ಗಿಡ ಬೆಳೆಯುವ ಪರಿಸ್ಥಿತಿ ಹೇಗಪ್ಪ ಅಂದರೆ ಈ ಗಿಡವನ್ನು ಉಷ್ಣವಲಯ ಮತ್ತು ಉಪೋಷ್ಣವಲಯ ಪ್ರದೇಶಗಳಲ್ಲಿ ಬೆಳೆಯುತ್ತೆ. ಇದು ಉದ್ದವಾಗಿ ಬೆಳೆದು ಬಳ್ಳಿ ಆಗುತ್ತೆ ಮತ್ತು ಉತ್ತಮ ನೀರು ಹರಿವಿಕೆ ಮಣ್ಣು ಎಲ್ಲಿದೆಯೋ ಅಲ್ಲಿ ಇದು ಬೆಳೆಯುತ್ತೆ. ಇಂಡೋನೇಷ್ಯಾ, ಶ್ರೀಲಂಕಾ, ಭಾರತದಲ್ಲಿ ಮುಖ್ಯವಾಗಿ ಕೇರಳ, ಕರ್ನಾಟಕದಲ್ಲಿ ಬೆಳೀತಾರೆ.
ತೀರ್ಮಾನ ಏನಪ್ಪ ಅಂದರೆ, ಕರಿಕಾಳು ಮೆಣಸು ಒಂದು ಅಮೂಲ್ಯ ಔಷಧಿ ಮಸಾಲೆ ಆಗಿದ್ದು, ಆಯುರ್ವೇದ ಮತ್ತು ನೈಸರ್ಗಿಕ ಚಿಕಿತ್ಸೆಗಳಲ್ಲಿ ಬಹುಪಯೋಗಿ ಅಂತ ಹೇಳ್ಬೋದು. ಪ್ರತಿ ಮನೆಯಲ್ಲೂ ಇದನ್ನು ಬಳಸ್ಬೋದು. ಆದರೆ ಗರ್ಭಿಣಿಯರು ಮತ್ತು ದೀರ್ಘಕಾಲೀನ ಆರೋಗ್ಯ ಸಮಸ್ಯೆ ಇರೋರು ವೈದ್ಯರ ಸಲಹೆ ಪಡೆದೇ ಸೇವಿಸಬೇಕು ಅಂತ ಹೇಳ್ತೀನಿ. ನಮಸ್ಕಾರ.